ಇಂದು ಹಮ್ಮಿಕೊಂಡಿದ್ದ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ವಿ ಗೋಪಾಲಗೌಡರ 75ನೇ ಜನ್ಮದಿನದ ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್, ಕೇಂದ್ರ ಸಚಿವ ವಿ ಸೋಮಣ್ಣ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು. ಅಲ್ಲದೆ ನ್ಯಾಯಾಧೀಶರು, ವಕೀಲರು ಸೇರಿದಂತೆ ಗೋಪಾಲಗೌಡರ ಶಿಷ್ಯವೃಂದ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿತ್ತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ನ್ಯಾಯಮೂರ್ತಿ ಗೋಪಾಲಗೌಡರು ಶ್ರಮಿಕ ವರ್ಗದ ಪರ ಹೋರಾಟ ಮಾಡಲು ದಿನದ 24 ಗಂಟೆ ಶ್ರಮಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ಮಾತನಾಡಿದ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ವಿ ಗೋಪಾಲಗೌಡ ಅವರು ತಮ್ಮ 75ನೇ ಜನ್ಮದಿನಕ್ಕೆ ತನ್ನ ಆತ್ಮೀಯ ಗೆಳೆಯ ಪವನ್ ಕಲ್ಯಾಣ್ ನಮ್ಮ ಊರಿಗೆ ಬಂದಿದ್ದಾರೆ. ಕಳೆದ 10 ದಿನಗಳಿಂದ ಅನಾರೋಗ್ಯ ಕಾಡುತ್ತಿದ್ದರೂ ನಿಮ್ಮ ಮತ್ತು ನನ್ನ ಮೇಲಿನ ಪ್ರೀತಿಯಿಂದ ಹೈದರಾಬಾದ್ನಿಂದ ಇಲ್ಲಿಗೆ ಬಂದಿದ್ದಾರೆ. ಪವನ್ ಕಲ್ಯಾಣ್ ಕೇವಲ ನಟ ಮಾತ್ರವಲ್ಲ, ಯುವಕರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಪ್ರತಿಕ್ಷಣ ಆಲೋಚನೆ ಮಾಡಿ ಅವರ ಬದುಕು ಬದಲಿಸಲು ಶ್ರಮಿಸುತ್ತಿರುವ ಮಹಾನ್ ವ್ಯಕ್ತಿ ಎಂದು ಬಣ್ಣಿಸಿದರು. ಪವನ್ ಕಲ್ಯಾಣ್ ಆಂಧ್ರದಲ್ಲಿ ಅರಣ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ರಾತ್ರಿ ಹಗಲು ಎನ್ನದೇ ಶ್ರಮಿಸುತ್ತಿರುವ ನಾಯಕ ಪವನ್ ಕಲ್ಯಾಣ್ ರಾಯಲಸೀಮೆ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಅವರ ಅಭಿಮಾನಿಗಳು ಅವರ ಮೇಲಿನ ಪ್ರೀತಿ ಮತ್ತು ಗೌರವದಿಂದ ಇಲ್ಲಿಗೆ ಆಗಮಿಸಿದ್ದೀರಿ. ಅವರು ಪ್ರಖ್ಯಾತ ನಟರು. ಅವರ ಅಭಿನಯದಲ್ಲಿ ಜನರಿಗಾಗಿ, ಮಹಿಳೆಯರಿಗಾಗಿ, ದೀನ ದಲಿತರಲ್ಲಿ ಬದಲಾವಣೆ ತರಲು ಮಹಾನ್ ನಾಯಕ ಮತ್ತು ನಟ ಶ್ರಮಿಸುತ್ತಿದ್ದಾರೆ. ನಿಮ್ಮ ಪರವಾಗಿ ಸಾವಿರ ಸಾವಿರ ನಮನಗಳು ಎಂದರು.
ಸಾವಧಾನವಾಗಿ ಸಭಿಕರಲ್ಲಿ ನಿಮ್ಮನ್ನೆಲ್ಲರನ್ನು ಉದ್ದೇಶ ಜಾಸ್ತಿ ಮಾತಾಡೋದಿಲ್ಲ. ನನಗೆ ಅರಿವಿದೆ, ನೀವೆಲ್ಲರೂ ಕೂಡ ಪವರ್ ಸ್ಟಾರ್ ಪವನ್ ಕಲ್ಯಾಣ್ గారి మాటలని మీరు వినాలని ఇక్కడ వచ్చినారు నాకు తెలుసు. వాళ్ళు కూడా మీతో మాట్లాడతారు. నేను ఎక్కువగా మాట్లాడేదానికి పోను. మీ ముందర నేను ఒక సామాన్య ప్రజగా నిలుసుకుంటూ యువకుల్ని గురించి, రైతులని గురించి, కృషి కార్మికుల్ని గురించి, మహిళలను గురించి కొన్ని విచారాలను మాత్రం మాట్లాడడానికి ఇక్కడ నిలబడినాను. ప్రప్రథమగా నా ఒక 75 పుట్టిన పండకి నాకి ఆత్మీయ స్నేహితుడైన దేశములేని ప్రఖ్యాతి పొందిండేట్లా పవన్ కళ్యాణ్ గారు మన ఊరికి వచ్చినారు. పవన్ కళ్యాణ్ గారు ఈరోజు ఈ సమారంభంలో పాల్గొనేదానికి అవకాశాలే లేదు. 10 దినాల ఇంకా ఆయనకి ఆరోగ్యము లేకుండా ఉన్నా కూడా మీ ప్రీతి కోసరము, నాపై నుండే ఇట్లా ఒక ప్రేమ కోసరము హైదరాబాద్ ఇంకా పవర్ స్టార్ పవన్ కళ్యాణ్ గారు ఇక్కడ వచ్చినారు. అంటే మీరు తెలుసుకోవాలి, పవన్ కళ్యాణ్ గారు బరీ సుప్రసిద్ధ అయిండేట్లా ఒక యాక్టరే కాదు, యువకుల్ని గురించి, రైతుల్ని గురించి, మహిళలను గురించి ప్రతి క్షణము ఆలోచన చేసి మీ బతుకుని ఎలాగే మార్పాటు చేయాలని యోచన చేసేట్లా మహాన్ వ్యక్తి, మహాన్ నటుడు పవన్ కళ్యాణ్ గారు. పవన్ కళ్యాణ్ గారు ఈరోజు ఆంధ్రప్రదేశ్ రాష్ట్రంలో 2 ఖాతాలని గ్రామీణాభివృద్ధి, అరణ్య ప్రదేశము దీని గురించి రయ్యనక పొగులనక పాటుపడుతూ ఉండేట్లా ఒక మహాన్ నాయకుడు పవన్ కళ్యాణ్ గారు.
ಉಪಮುಖ್ಯಮಂತ್ರಿ, ಪ್ರಖ್ಯಾತ ನಟ ಚಿಂತಾಮಣಿ ತಾಲೂಕಿನಲ್ಲಿ ನನ್ನ 75ನೇ ವರ್ಷದ ಜನ್ಮದಿನ ಆಚರಿಸಲು ಆಗಮಿಸಿರೋದು ಅಭಿನಂದನೀಯ. ಸುಡು ಬಿಸಿಲನ್ನು ಲೆಕ್ಕಿಸದೆ ನನ್ನನ್ನು ಆಶೀರ್ವದಿಸಿದ್ದೀರಿ. ಪವನ್ ಸಕ್ರಿಯ ರಾಜಕಾರಣಿಯಾಗಿ ಜನಪರ ಕೆಲಸ ಮಾಡ್ತಿದ್ದಾರೆ, ಪ್ರಾಮಾಣಿಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಜಿಲ್ಲೆಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಪವನ್ ಅವರಿಗೆ ಮನವಿ ಮಾಡಿ ನಮ್ಮ ಜನರಿಗೆ ಕುಡಿಯುವ ನೀರು ಒದಗಿಸುವ ಆಶಾಭಾವನೆ ಹೊಂದಿದ್ದೇವೆ. ಪವನ್ ಸಿಎಂ ಚಂದ್ರಬಾಬು ಅವರೊಂದಿಗೆ ಮಾತನಾಡಿ ನೀರು ಒದಗಿಸಲಿದ್ದಾರೆ ಎಂಬ ವಿಶ್ವಾಸವಿದೆ ಎಂದರು.
ನ್ಯಾಯಮೂರ್ತಿಗಳಾಗಿ 20 ವರ್ಷಗಳ ಕಾಲ ರೈತರು, ಮಹಿಳೆಯರು, ಕೃಷಿ ಕಾರ್ಮಿಕರಿಗೆ ನ್ಯಾಯ ಒದಗಿಸಿದ್ದೇನೆ. ನಿವೃತ್ತಿಯಾಗಿದ್ದೇನೆ ಎಂದು ಮನೆಯಲ್ಲಿ ಕೂರದೆ ಯುವಕರು, ಮಹಿಳೆಯರಿಗಾಗಿ ರಾತ್ರಿ ಹಗಲು ದುಡಿದು ನ್ಯಾಯ ಒದಗಿಸುವ ಕೆಲಸವನ್ನು ಮಾಡುವುದಾಗಿ ಆಶ್ವಾಸನೆ ನೀಡುತ್ತೇವೆ. ನೀವು ನನ್ನ ಜನ, ನೀವು ನನ್ನ ಹೃದಯದಲ್ಲಿದ್ದೀರಿ. ನಿಮಗೆ ಆರ್ಥಿಕ ನ್ಯಾಯ, ಸಾಮಾಜಿಕ ನ್ಯಾಯ, ಮಕ್ಕಳಿಗೆ ಶಿಕ್ಷಣ, ಆರೋಗ್ಯ, ರಸ್ತೆ, ವಿದ್ಯುತ್, ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಸಿಗಲು ದಿನದ 24 ಗಂಟೆ ದುಡಿಯಲು ಸಿದ್ಧ. ಇದರ ಭಾಗವಾಗಿಯೇ ಜಲಾಗ್ರಹ ಸಮ್ಮೇಳನ ನಡೆಯಿತು. ಅಲ್ಲಿ ಆಶ್ವಾಸನೆ ನೀಡಿದಂತೆ ಜನರ ಆಸೆಯಂತೆ ನೀರು ಕೊಡಬೇಕು. ಕೇಂದ್ರ ಸಚಿವ ಸೋಮಣ್ಣ ಮತ್ತು ಪವನ್ ಕಲ್ಯಾಣ್ ಅವರಿಗೆ ಮನವಿ ಮಾಡುತ್ತಿದ್ದೇವೆ. ಅವರು ನೀರೊದಗಿಸುವ ಕೆಲಸ ಮಾಡಲಿದ್ದಾರೆ ಎಂದು ಭರವಸೆ ನೀಡಿದರು. ಇನ್ನು ಕೇಂದ್ರ ಸಚಿವ ವಿ ಸೋಮಣ್ಣ ಮಾತನಾಡಿ, ದೇಶದ ವ್ಯವಸ್ಥೆಯನ್ನು ಸರಿದಾರಿಯಲ್ಲಿ ಕೊಂಡೊಯ್ಯಲು ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು ದಾರಿದೀಪವಾಗಿದೆ. ಕೋಲಾರ, chickaballapur ಜಿಲ್ಲೆಗಳು ನೀರಿಗಾಗಿ ಪರದಾಡುತ್ತಿರುವ ಜಿಲ್ಲೆಗಳಾಗಿದ್ದು, ಈ ಜಿಲ್ಲೆಗಳ ಜಲದಾಹ ತೀರಿಸಲು ನ್ಯಾಯಮೂರ್ತಿಗಳು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಫ್ಲೋರೈಡ್ ಮಿಶ್ರಿತ ನೀರು ಜನರಿಗೆ ಮಾರಕ ಎಂದು ಜಲಶಕ್ತಿ ಮೂಲಕ ಕೇಂದ್ರ ಸರ್ಕಾರ ಅನುದಾನ ನೀಡಲಾಗುತ್ತಿದೆ. ನುರಿತ ವೈದ್ಯರು, ನ್ಯಾಯಾಧೀಶರು, ವಕೀಲರು ಎಲ್ಲರೂ ಆಗಮಿಸಿದ್ದಾರೆ. ಕೋಲಾರದ ಮಣ್ಣಿನ ಗುಣ ವಿಶ್ವದ ಭೂಪಟದಲ್ಲಿ ಲಿಖಿತವಾಗಿದೆ. ಗೋಪಾಲಗೌಡರು, ಪವನ್ ಕಲ್ಯಾಣ್ ಅವರು ಒಂದೇ ವೇದಿಕೆಯಲ್ಲಿ ಸಮಾಗಮರಾಗಿದ್ದಾರೆ. ಅವರು ನ್ಯಾಯಮೂರ್ತಿಗಳಾಗಿ ನೀಡಿದ ನ್ಯಾಯ ವರ್ಣಿಸಲಸಾಧ್ಯ. ಬಡವರಿಗೆ ಅನ್ಯಾಯವಾಗದಂತೆ ಆದೇಶ ನೀಡಿದವರು ಗೋಪಾಲಗೌಡರು ಎಂದರು. ನ್ಯಾಯಮೂರ್ತಿ ಗೋಪಾಲಗೌಡ ಅವರ ತೀರ್ಮಾನಗಳು ಸಾಕಷ್ಟಿವೆ. ಅವರ ಕೊಡುಗೆ ಬಡತನ ನಿರ್ಮೂಲನೆ ಮಾಡುವುದು, ಮಹಿಳೆಯರಿಗೆ ಸಮಾನತೆ ನೀಡುವುದು, ಯುವಕರಿಗೆ ಉದ್ಯೋಗ ನೀಡುವುದು, ದೇಶದ ವ್ಯವಸ್ಥೆ ಬಲಪಡಿಸಲು ಪ್ರಧಾನಿ ಮೋದಿ ಶ್ರಮಿಸುತ್ತಿದ್ದಾರೆ. ಅವರಿಗೆ ಹೆಗಲು ನೀಡಿ ಸನಾತನ ಧರ್ಮವನ್ನು ವಿಶ್ವಕ್ಕೆ ಪರಿಚಯಿಸುವಲ್ಲಿ ಪವನ್ ಶ್ರಮ ಬಹಳಷ್ಟಿದೆ. ಎಲ್ಲ ವರ್ಗದವರಿಗೂ ಸಮಾನತೆ ನೀಡೋದು ಅವರ ಗುರಿ. ಸಿಂಗೂರಿನ ರೈತರು, ಕಾರ್ಮಿಕರಿಗೆ ಮಾರ್ಗದರ್ಶನ ನೀಡಿದವರು ಗೋಪಾಲಗೌಡರು. ಅವರ ಕೊಡುಗೆ ಅವಿಸ್ಮರಣೀಯ. ಆರೋಗ್ಯವಂತರಾಗಿ ಗೋಪಾಲಗೌಡರು 100 ವರ್ಷ ಬಾಳಲಿ. ಭವಿಷ್ಯದ ನಾಯಕ ಪವನ್ ಕಲ್ಯಾಣ್ ಅವರಿಗೆ ಅಭಿನಂದನೆಗಳು ಎಂದರು.
ಬಂಧುಗಳೇ, ರಾಜಕಾರಣ ಒಂದು ಕಡೆ, ದೇಶವನ್ನ, ದೇಶದ ವ್ಯವಸ್ಥೆಯನ್ನ ಸರಿದಾರಿಯಲ್ಲಿ ಕೊಂಡೊಯ್ತಕ್ಕಂಥ ಅದಕ್ಕೆ ಅವರ ಕಾರ್ಯಕ್ರಮಗಳು ಸಾಕಷ್ಟು ಒತ್ತನ್ನ ನೀಡ್ತಾ ಇದೆ. ಇದಲ್ಲದೆ ಕೋಲಾರ ಜಿಲ್ಲೆ ಬಡತನದ ರೇಖೆಯನ್ನ ಮೆಟ್ಟು ನಿಂತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆ ನೀರಿಗೋಸ್ಕರವಾಗಿ ಹೋರಾಟವನ್ನು ಮಾಡಿ ಅದರಲ್ಲಿ ಸಫಲತೆಯನ್ನು ಕಾಣ್ತಕ್ಕಂಥ ಜಿಲ್ಲೆಯಿಂದ ಬಂದಂತ ಗೋಪಾಲ್ ಗೌಡ್ರು ಪ್ರಾಯಶಃ ಇವತ್ತು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶಕರಾಗಿದ್ದಾರೆ.
ಹಿರಿಯರಾಗಿದ್ದಾರೆ. ನಾನು ಒಂದು ಮಾತನ್ನ ಈ ಸಂದರ್ಭ, ಪ್ರತಿಯೊಬ್ಬರು ಕೂಡ ಶುದ್ಧ ಕುಡಿಯುವ ನೀರನ್ನ ಸೇವನೆ ಮಾಡಬೇಕು ಅಂತ ಹೇಳಿ, ಫ್ಲೋರೈಡ್ ವಾಟರ್ ಅನ್ನ ಎಲ್ಲ ಒಂದ್ ಕಡೆ ಜನರಿಗೆ ಮಾರಕ ಅನ್ನೋದನ್ನ ರಾಷ್ಟ್ರಕ್ಕೆ ವಿಶ್ವಕ್ಕೆ ಪರಿಚಯ ಮಾಡಿ ಪ್ರಾಯಶಃ 5 ಲಕ್ಷ ಕೋಟಿ ರೂಪಾಯಿಗಳನ್ನ ಅದಕ್ಕೋಸ್ಕರವಾಗಿ ಮೀಸಲಿಟ್ಟು ಇಡೀ ಒಂದು ಭಾರತ ಸರ್ಕಾರದಲ್ಲಿ ಜಲಶಕ್ತಿಯನ್ನ ತಂದು, ಇಲಾಖೆಯನ್ನ ತಂದು ಕರ್ನಾಟಕಕ್ಕೂ ಕೂಡ ಹೆಚ್ಚಿನ ಅನುದಾನವನ್ನ ನೀಡ್ತಾ ಇರ್ತಕ್ಕಂಥ ಅದಕ್ಕೆ ಕಾರಣೀಕರ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಇವತ್ತು ನೀರಾವರಿ ಹೋರಾಟ ಸಮಿತಿಯವರು ಇರ್ಬೋದು, ನನ್ನ ಮಿತ್ರರಾದ ಮಲ್ಲೇಶ್ ಬಾಬು ಅವರು ಇರ್ಬೋದು, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲ್ ಗೌಡ್ರು ಸಾಹೇಬರು, ನಮ್ಮ ಸನ್ಮಿತ್ರರಾದ ಕೃಷ್ಣಾರೆಡ್ಡಿಯವರ ಶ್ರಮವೂ ಕೂಡ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಏನು ಇವತ್ತು ಕರ್ನಾಟಕ ರಾಜ್ಯದ ನೀರಾವರಿ ಹೋರಾಟ ಸಮಿತಿಯ ಬಹುತೇಕ ಸನ್ಮಿತ್ರರು ನಾಯಕರುಗಳು ಇಲ್ಲಿದ್ದಾರೆ.
News bureau, CTV news, Chikkaballapur.